ನಮಸ್ಕಾರ ಎಲ್ರಿಗೂ, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಸೈಡು ಚಿಕನ್ ಸಾರು ಯಾವ ರೀತಿ ಮಾಡೋದಂತ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನಾವು ಬೆಳೆದಿರೋ ಅಕ್ಕಿಯ ಅನ್ನ ಜೊತೆಗೆ ಬನ್ನಿ. ಮೊದಲಿಗೆ ಕೆಂಪು ಮೆಣಸು ತಗೊಳ್ಳಿ, ಬೆಳ್ಳುಳ್ಳಿ, ಹಸಿ ಅರಿಶಿಣ, ಶುಂಠಿ, ಏಲಕ್ಕಿ, ಲವಂಗ, ಕಾಳುಮೆಣಸು, ಹಾಗೆ ಚಕ್ಕೆ, ಒಂದಿಷ್ಟು ಹವೀಜ, ಹಾಗೆ ಪಲಾವ್ ಎಲೆ ಅಂತಾರಲ್ಲ ಅದನ್ನು ತಗೊಳ್ಳಿ. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡಿ ಘಮ ಘಮ ಅಂತ ವಾಸನೆ ಬರೋ ತನಕ ಫ್ರೈ ಮಾಡಬೇಕು. ಅದ ನಂತರ ಇದಕ್ಕೆ ಸ್ವಲ್ಪ ಟೊಮ್ಯಾಟೊ, 2 ಟೊಮ್ಯಾಟೊ ಹಾಕಿ, ಸ್ವಲ್ಪ ಈರುಳ್ಳಿ, 1 ಈರುಳ್ಳಿ ಹಾಕಿ, ಹಾಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಎಷ್ಟು ಚಿಕನ್ ಅಂದರೆ 1 kg chicken ಹಾಗೆ 2 kg chicken, ಎಷ್ಟು ಚಿಕನ್ ತರ್ತೀರಾ ಅದ್ರ ಕ್ವಾಂಟಿಟಿ ಮೇಲೆ ನೀವು ಟೊಮೆಟೊ ಈರುಳ್ಳಿನ ಹಾಕ್ಕೊಳ್ಳಿ. ನೆಕ್ಸ್ಟು ನಾನು ಇಲ್ಲಿ ಕಾಯಿ ತುರಿಯನ್ನು ತುರ್ಕೊಂಡು ಸಣ್ಣಕ್ಕೆ ಹಾಕ್ಕೊಂಡಿದ್ದೀನಿ. ನಮ್ಮ ಸೈಡ್ ಉತ್ತರ ಕನ್ನಡ ಸೈಡು ನಾವು ಕಾಯಿ ತುರಿನ ಹಾಕದೆ ಯಾವುದೇ ಸಾಂಬಾರು ಕೂಡ ಮಾಡಲ್ಲ. ಹಾಗೆ ಚಿಕನ್ ಬೇಯಿಸುವ ಮುಂಚೆ ನಾವು ಚಿಕನ್ನ ಪ್ರಿಪೇರ್ ಮಾಡ್ಕೊಬೇಕಾಗತ್ತೆ. ಚಿಕನ್ನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಶುಂಠಿ, ಚಿಕನ್ ಮಸಾಲ, ಹಾಗೆ ಅರಿಶಿಣ ಸ್ವಲ್ಪ ಹಾಕ್ಕೊಳ್ಳಿ, ಖಾರದ ಪುಡಿ ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 10ರಿಂದ 5 ನಿಮಿಷ ಅದನ್ನು ಮುಚ್ಚಿಡಿ. ಮುಚ್ಚಿದ ನಂತರ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಫ್ರೈ ಆದ ನಂತರ ಅದಕ್ಕೆ ಚಿಕನ್, ಎಲ್ಲ ಚಿಕನನ್ನು ಚೆನ್ನಾಗಿ ಸೇರಿಸಿಕೊಂಡು ಈರುಳ್ಳಿ, ಚಿಕನ್, ಎಣ್ಣೆ ಎಲ್ಲ ಮಿಕ್ಸ್ ಆಗೋ ರೀತಿಯಲ್ಲಿ ಅದನ್ನು ಫ್ರೈ ಮಾಡ್ಕೊಬೇಕಾಗತ್ತೆ. ಫ್ರೈ ಆದ ನಂತರ ಅದನ್ನು ಬೇಯಿಸಬೇಕು. ಅದಕ್ಕೆ ಮುಚ್ಚಿಡಿ, ಒಂದು 10 ನಿಮಿಷ ಮುಚ್ಚಿಡಿ. ನಂತರ ಅದಕ್ಕೆ ಸ್ವಲ್ಪ ನಿಮ್ಮ ಹತ್ರ ಇದ್ದರೆ ಉಪ್ಪನ್ನು ಸೇರಿಸಿ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ತುಪ್ಪನ್ನು ಸೇರಿಸಿ. ತುಪ್ಪನ್ನು ಸೇರಿಸಿ ಒಂದು 2 ನಿಮಿಷ ಆದ ನಂತರ ಅದಕ್ಕೆ ನಾವು ಪ್ರಿಪೇರ್ ಮಾಡ್ಕೊಂಡು ಇಟ್ಟಿರುವ ಮಸಾಲೆಯನ್ನು ಸೇರಿಸಿ. ಎಕ್ಸ್ಟ್ರಾ ಉಪ್ಪನ್ನು ಸೇರಿಸ್ಬೇಕು ಅಂತ ಅಂದರೆ ಒಂದು ಸಲ ಟೇಸ್ಟ್ ಮಾಡಿ ಉಪ್ಪನ್ನು ಸೇರಿಸಿ. ನಂತರ ಅದನ್ನು ಚೆನ್ನಾಗಿ ಕುದಿಸಿ ಅದಕ್ಕೆ ನಿಮಗೆ ನಿಮ್ಮ ಹತ್ರ ಇದ್ದರೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ. ನೀವು ಒಂದು ಸಲ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಸೈಡ್ ಯಾವ ಥರ ಚಿಕನ್ ಸಾರು ಅಂದರೆ ಡಿಫ್ರೆಂಟಾಗಿ ಮಾಡಿದರೆ ಇನ್ನೂ ಟೇಸ್ಟಾಗಿರುತ್ತೆ. ನಮಗೆ ಡಿಫ್ರೆಂಟ್ ಟೇಸ್ಟು ಟ್ರೈ ಮಾಡ್ದಂಗೆ ಆಗುತ್ತೆ.